ದೇವನಹಳ್ಳಿಯ ಜಾಲಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಂಗ್ರಹಳ್ಳಿ ಗ್ರಾಮದಲ್ಲಿ ಗ್ರಾಮ ಸಭೆಯನ್ನ ನಡೆಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲ ಹಂತದ ಗ್ರಾಮ ಸಭೆಯು ಸಾರ್ವಜನಿಕರು ಸದಸ್ಯರಿಂದ ಆಗಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಗುರುತಿಸಿ ಬೆನ್ನು ತಟ್ಟಬೇಕು. ಆಗ ಸದಸ್ಯರು ಇನ್ನೂ ಹೆಚ್ಚಿನ ಅನುದಾನ ತಂದು ಗ್ರಾಮಗಳ ಅಭಿವೃದ್ಧಿಗೆ ಸಹಕಾರಿಯಾಗುತ್ತಾರೆ ಎಂದು ಹೇಳಿದರು. ಮೂಲ ಸೌಕರ್ಯಗಳು ಸಕಾಲಕ್ಕೆ ನೀಡುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸದಸ್ಯರಿಗೆ ಅಭಿನಂದನೆಯನ್ನು ತಿಳಿಸಬೇಕು.
ಅಷ್ಟೇ ಇರುತ್ತೆ. ನಮ್ಮೂರ್ದೇ ಆಗ್ಲಿ ಉದಾಹರಣೆ ಹೇಳ್ತೀನಿ, ಎರಡು
ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಸಹಾಯಧನ ಮತ್ತು ಫಲಾನುಭವಿಗಳಿಗೆ ಅಗತ್ಯ ಪರಿಕರಗಳನ್ನು ನೀಡಿದರು.
ತಹಸೀಲ್ದಾರ್ ಅಲ್ಲಿಂದ ಹೇಳಿದ್ರೆ ಆಕ್ಷನ್ ತಗೊಂತಾ ಇಲ್ಲ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ತಮ್ಮ ಅವಧಿಯಲ್ಲಿ ನಡೆದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಒತ್ತುವರಿ ತೆರವುಗೊಳಿಸ್ಬೇಕು ಅಂತೇಳಿ ಇದು ಮಾಡಿ.
ಅಷ್ಟೇ ಇರುತ್ತೆ. ನಮ್ಮೂರ್ದೇ ಆಗ್ಲಿ ಉದಾಹರಣೆ ಹೇಳ್ತೀನಿ, ಎರಡೂವರೆ ಎಕರೆ ಒತ್ತುವರಿ ಆಗಿ ಸ್ಮಶಾನ. ನಾವೆಲ್ಲ ಏನ್ ಅನ್ಕೊಂಡ್ವಿ, ಸ್ಮಶಾನ ಹಿಂದಕ್ಕೈತೆ ಅಂತ, ಆದ್ರೆ ಸ್ಮಶಾನ ಮುಂದಕ್ಕಿದೆ. ಆ ಸ್ಪಾಟ್ಗೆ ಹೋದಾಗ ಇಂಥ ಮಾತು ಕೇಳಿಲ್ಲ ಅನ್ನಂಗಿಲ್ಲ. ನಾವು ಕೇಳಿದ್ರು ಯಾರು, ನಾನಾಗಿರ್ಬೋದು, ಅಶ್ವಿನಿ ಅವ್ರ ಮಾವ ಆಗಿರ್ಬೋದು, ಶಿವಲಿಂಗಮ್ ಅವ್ರ ಗಂಡ ಆಗಿರ್ಬೋದು, ಮತ್ತೆ ಪಿ ಡಿ ಒ ಸಾಹೇಬ್ರು ಊರಲ್ಲಿ ಏನೋ ಜಮೀನು ಒತ್ತುವರಿ ಮಾಡ್ಕೊಂಡಿಲ್ಲ ಅಂತ ಮಾತು ಕೇಳಿದ್ದೀವಿ. ನಾವೆಲ್ಲೋ ಎಲ್ಲೊಂದ್ ಕಡೆ ಏನಕ್ಕೆ ಸೋಲ್ತೀವಿ ಅಂದ್ರೆ, ಈ ರಾಜಕೀಯ ಅನ್ನೋ ಒಂದು ಇದಕ್ಕೆ ಏ ನಾಳೆ ಓಟ್ ಹೋಗುತ್ತೆ, ಓಟ್ ಹೋಗುತ್ತೆ.
ನೀವು ಒಂದೇ ಒಂದು ಮಾಡಬೇಕಾಗಿತ್ತು. ಏನ್ ಹೇಳಿ? ಈಗ ಇಪ್ಪತ್ಮೂರು ಜನ ಮೆಂಬರ್ ಅಲ್ಲಿ ಹೆಚ್ಚು ಕಮ್ಮಿ ನಾವು ಹದಿನೈದರಿಂದ ಹದಿನಾರು ಜನ ಹೊಸಬರು ಬಂದಿದ್ದೀವಿ. ಹದಿನೈದರಿಂದ ಹದಿನಾರು ಜನ ಹೊಸಬರು ಬಂದಿದ್ದೀವಿ. ಹಾಗೂ ಪಂಚಾಯಿತಿಯಲ್ಲಿ ಇಷ್ಟು ಕೆಲಸ ಆಗಿದೆ, ಇಷ್ಟು ಅತ್ಯುತ್ತಮವಾದ ಕೆಲಸ ಆಗಿದೆ, ಇಷ್ಟು ಒಳ್ಳೆ ಕೆಲಸ ಮಾಡಿದೀರಾ, ಪಂಚಾಯತಿ ಇಷ್ಟು ಒಳ್ಳೆ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ರ ಅಂತ ಒಬ್ಬರು ಹೇಳಿಲ್ವಲ್ಲ, ಅದು ನಿಮ್ದು ತಪ್ಪಲ್ವಾ? ಅನುದಾನ ಹೆಚ್ಚು ಬರ್ತಾರ ಪಂಚಾಯತಿಗಳಿಗಾದ್ರೂ ನಮ್ಗೆ ಕಂಪೇರ್ ಮಾಡ್ಬೇಕಲ್ವಾ? ಹೇಳ್ಬೇಕಲ್ವ? ನಮ್ ಕೆಲಸದಲ್ಲಿ ಹೊಗಳಿದಾಗ ನಮ್ಗೂ ಒಂದ್ ಸ್ವಲ್ಪ ಸಮಾಧಾನ ಆಗತ್ತಲ್ಲ. ಕಸದ ಘಟಕ ಮಾಡಿದೀವಿ, ಲೈಬ್ರರಿ ಮಾಡಿದೀವಿ, ಪ್ರತಿ ವರ್ಷದಂತೆ ಹಿರಿಯ ಸರ್ ಹೇಳ್ದಂಗೆ ಅಂಗವಿಕಲರಿಗೆ, ಮಹಿಳೆಯರಿಗೆ ಎಲ್ಲ ಸಹಾಯ ಮಾಡ್ಕೊಂಡ್ ಬಂದಿದೀವಲ್ವಾ? ಹಾ, ಎಲ್ಲ ಹೋಗಬೇಕಲ್ವಾ? ಇದಕ್ ಮುಂಚೆ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ತಿಂಗಳ ಸರ್ಕಲ್ ಅಲ್ಲಿ ಕತ್ಲಿತ್ತು, ಇವತ್ತು ಅಲ್ಲಿ ಕತ್ಲಿದ್ಯಾ? ಸೋಲಾರ್ ಲೈಟ್ ಹಾಕಿ ಕ್ಯಾಮ್ರಾ ಹಾಕಿದೀವಾ? ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿಯಲ್ಲೂ ಕ್ಯಾಮ್ರಾ ಹಾಕಿದೀವಾ? ಯಾರಿಗಾಗಿ ಹಾಕಿದೀವಿ? ಯಾರಿಗ ಹಾಕಿದೀವಿ? ಇಲ್ಲಿ ವಾಸ ಮಾಡ್ತಾರೆ ನಮ್ ಜನಗಳಿಗಾಗಿ ಹಾಕಿದೀವಿ ಅಲ್ವಾ? ಇವತ್ತು ನಿಮ್ಮೂರಲ್ಲಿ ನೀವು ನೆಮ್ಮದಿಯಾಗಿದ್ದೀರಾ ಅಂತಂದ್ರೆ ಕರೆಂಟ್ ಇದೆಯಾ? ಕರೆಂಟ್, ನೀರು, ಮೂಲ ಸೌಕರ್ಯಗಳು, ಪಂಚಾಯತ್ ಏನ್ ಕೊಡ್ಬೇಕಂತ ಕೊಡ್ತಾ ಇದೆಯಲ್ವಾ? ಅದಕ್ಕಾದ್ರೂ ಒಂದು ಧನ್ಯವಾದ ಹೇಳ್ಬೇಕಲ್ವಾ? ನಮ್ಮ ಕಾಲದಲ್ಲಿ ನೀರ್ ಗಂಟೆಗಿದ್ರು, ತಲ್ವಾರಿದ್ರು, ತೋಡಿಗಿದ್ರು, ಇವರೆಲ್ಲ ತೆಗೆದು ನಾವಾಗಿದ್ದೀವಿ. ಇವಾಗ ಅವ್ರು ನಮ್ಗೆ ಹೇಳಿಲ್ಲ ಅಂತಂದ್ರು ಯಾರು ಹೇಳ್ಬೇಕು? ಪಂಚಾಯತಿ ಮೆಂಬರ್. ಮುಂಚೆ ಏನ್ ಹೇಳ್ತಿದ್ರು? ಯಾರೊಬ್ಬ ವ್ಯಕ್ತಿ ಸಾರ್ತಿದ್ದ ಗೊತ್ತಾಗ್ತಿತ್ತು ಅಲ್ವಾ ಪ್ರತಿಯೊಂದು. ಈಗ ಏನ್ ಮಾಡ್ತೀರಾ? ಒಂದ್ ನಾಯಿ ಸತ್ತಿದೆ ಅಂದ್ರೆ ಏ ಪಂಚಾಯತಿ ಮೆಂಬರ್ ಫೋನ್ ಹಾಕ್ರಿ ಅಂತೀರಾ. ನಾವೇ ನಾಯಿ ಎತ್ಬೇಕು ಅಲ್ವಾ? ಏ ಕಸ ಬಿದ್ದೈತೆ, ಯಾಕೆ ಪಂಚಾಯತಿ ಮೆಂಬರ್ ಫೋನ್ ಅಂತೀರಾ?
ವಿಶೇಷ ಗ್ರಾಮ ದ್ವಾರ, ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ, ಕೂಸಿನ ಮನೆ, ಜಾಲಗೆ ಗ್ರಾಮ ಪಂಚಾಯತಿ ಡಿಜಿಟಲ್ ಗ್ರಂಥಾಲಯಕ್ಕೆ ಅಂಗನವಾಡಿ ಮಕ್ಕಳು ಹಾಗೂ ಕಿರಿಯ ಪ್ರಾಥಮಿಕ ಪ ಶಾಲಾ ಮಕ್ಕಳಿಗೆ ಗ್ರಂಥಾಲಯ, ಆಕರ್ಷಕ ಡಿಸೈನೆಡ್ ಕ್ಯಾಮ್ರಾ ಮತ್ತು ಟೇಬಲ್ ಚೇರ್ ವ್ಯವಸ್ಥೆ ಏರ್ಪಡಿಸಿರು. B P S C, K P S C ವಿದ್ಯಾರ್ಥಿಗಳಿಗೆ ಬೇಕಾಗಿರೋ ಪುಸ್ತಕಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಗ್ರ ಗ್ರಂಥಾಲಯದಲ್ಲಿ ಅತಿ ಹೆಚ್ಚಾಗಿ ಪುಸ್ತಕಗಳನ್ನು ಅಲ್ಲಿ ಇಟ್ಟಿದ್ದೀರಿ.
ಕೃಷ್ಣಹಳ್ಳಿ ಗ್ರಾಮದ ಸರ್ಕಾರಿ ಪಾ- ಪಾಠಶಾಲೆ ಬ್ಯಾಸ್ಕೆಟ್ ಬಾಲ್ ಅಂಕಣ ಮತ್ತು ನಿರ್ಮಾಣ. ಎಲ್ಲ ಗ್ರಾಮಗಳಲ್ಲಿ ಸಿ ಸಿ ಕ್ಯಾಮ್ರಾ. ಎಲ್ಲ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ನಾ ಒಂದು ಪೋಲ್ಗೆ ಒಂದು ಪೋಲ್ಗೆ ನಾಲ್ಕು ಗ್ರಾ ನಾಲ್ಕು ಸಿ ಸಿ ಕ್ಯಾಮ್ರಾ ಕ್ಯಾಮ್ರಾ ಮತ್ತೆ ಮೂರು ಅಂಥವು ನ- ನಾಲ್ಕು ಐದು ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿದೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೆಲ್ಲ ಒಟ್ಟು ಎಪ್ಪತ್ತು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದೆ. ಕುಡಿಯುವ ನೀರಿನ ನಿರ್ವಹಣೆಯನ್ನು ಮಾಡ್ತಾ ಇದ್ದೀರಿ. ಟಿ ಬಿ ಪೇಷಂಟ್ಗಳಿಗೆ ಪ್ರತಿ ತಿಂಗಳಲ್ಲಿ ಪ್ರತಿ ತಿಂಗಳಿಗೆ ಪೌಷ್ಟಿಕ ಆಹಾರಕ್ಕಾಗಿ ದಿನಸಿ ಮತ್ತು ಮೊಟ್ಟೆ ವಿತರಣೆ. ಇಪ್ಪತ್ತ್ಮೂರು ಸಾಲಿನ ಎಲ್ಲ ಜಾಲಿಗೆ ಗ್ರಾಮ ಪಂಚಾಯತಿ ಸರ್ಕಾರಿ ಶಾಲೆಗಳಿಗೆ ಸಮವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ದೀರಿ.